ಗುಡ್ ಈವ್ನಿಂಗ್ ಫ್ರೆಂಡ್ಸ್ ಅಂದರೆ ಶುಭ ಸಾಯಂಕಾಲ ಅಂತ ಅರ್ಥ ಆಗುತ್ತೆ. ಈಗಲೂ ಕೂಡ ನಾವು ವಿರುದ್ಧ ಪದಗಳನ್ನ ತಿಳ್ಕೊಳ್ಳೋಣ. ಅಂದರೆ ಅವುಗಳಿಗೆ ಅಂಟಾನಿಮಸ್ಸು ಅಂತ ಹೇಳಬೇಕು. ಆಂಟೋನಿಮಸ್ ಅಂದರೆ ವಿರುದ್ಧ ಪದಗಳು. ಈ ಹೊತ್ತಿನ ಮೊದಲನೇ ಶಬ್ದ ಓಲ್ಡ್ ಅಂದರೆ ಹಳೆಯದು. ಅದರ ವಿರುದ್ಧ ಪದ ನ್ಯೂ ಅಂದರೆ ಹೊಸದು ಅಥವಾ ಹೊಸ ಅಂತ ಆಗುತ್ತೆ. ಓಲ್ಡ್ ಅಂದರೆ ಹಳೆಯ ಅಥವಾ ಹಳೆಯದು ಅನ್ಬೋದು, ಆದರೆ ಅದರ ವಿರುದ್ಧ ಪದ ನ್ಯೂ ಅಂದರೆ ಹೊಸ ಅಥವಾ ಹೊಸದು ಆಗುತ್ತೆ. ನಂತರ ಒಮಿಟ್ ಅಂದರೆ ಬಿಟ್ಟುಬಿಡು. ಸಾಮಾನ್ಯವಾಗಿ ಒಮಿಟ್ ಅಂದರೆ ವಾಂತಿ ಅಂತ ಆಗುತ್ತೆ. ಆದರೆ ನಾವು ಬರೆಯುವಾಗ ಓದುವಾಗ ಒಮಿಟ್ ಅಂದರೆ ಬಿಟ್ಟುಬಿಡು ಅಂತ ಆಗುತ್ತೆ. ಇದರ ವಿರುದ್ಧ ಪದ ಇನ್ಕ್ಲೂಡ್ ಅಂದರೆ ಸೇರಿವೆ ಅಥವಾ ಸೇರಿಕೊಂಡಿದೆ ಅಥವಾ ಒಳಗೊಂಡಿದೆ ಅಥವಾ ಒಳಗೊಂಡಿವೆ ಅಂತ ಹೇಳ್ಬೋದು. ಇಲ್ಲಿ ಒಮಿಟ್ ಅಂದರೆ ಬಿಟ್ಟುಬಿಡೋದಾಗುತ್ತೆ, ಬಿಟ್ಟು ಬಿಡೋಕ್ಕಂತಾಗುತ್ತೆ. ಇನ್ಕ್ಲೂಡ್ ಅಂದರೆ ಸೇರಿಸ್ಕೋಬೇಕು ಅಥವಾ ಸೇರಿಕೊಂಡು ಅಂತ ಹೇಳೋಕ್ಕಾಗುತ್ತೆ ಅಥವಾ ಒಳಗೊಂಡಿವೆ ಅಂತ ಹೇಳೋಕ್ಕಾಗುತ್ತೆ. ನಂತರ ಓಪನ್, ಓಪನ್ ಅಂದರೆ ತೆರೆಯುವುದು. ಅದರ opposite word is close. Close ಅಂದರೆ ಮುಚ್ಚುವುದು. ಸಿಂಪಲ್ ಎಕ್ಸಾಂಪಲ್ ನೋಡಿ, ಸಿಂಪಲ್ ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ. ಡೋರ್ ಓಪನ್ ಮಾಡೋದು ಮತ್ತು ಡೋರ್ ಕ್ಲೋಸ್ ಮಾಡೋದು ಅಂತ ಹೇಳ್ಬೋದು. ನಂತರ ಅಪೋಸ್ ಅಂದರೆ ವಿರೋಧಿಸು. ಇದರ ವಿರುದ್ಧ ಪದ ಸಪೋರ್ಟ್ ಅಂದರೆ ಬೆಂಬಲ ಅಥವಾ ಆಸರೆ ಮಾಡೋದು ಅಂತಾಗುತ್ತೆ. ಈಗಿನ ವ್ಯವಸ್ಥೆಯಲ್ಲಿ ತುಂಬ ಜನ ಸ್ಟ್ರೈಕು ಮತ್ತು ಬಂದು ಮಾಡಬೇಕಾದ್ರೆ ಅಪೋಸ್ ಮಾಡ್ತಾರೆ. ಬದಲಾಗಿ ನಾವು ಸ್ಟ್ರೈಕು ಅಥವಾ ಬಂದ್ ಮಾಡದೇ ಇದ್ದರೆ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ಬೋದು. ನಂತರ ಆಪ್ಟಿಮಿಸ್ಟ್ ಅಂದರೆ ಆಶಾವಾದಿ. ಇದರ ವಿರುದ್ಧ ಪದ ಪೆಸಿಮಿಸ್ಟ್ ಅಂದರೆ ನಿರಾಶಾವಾದಿ ಅಂತ ಅರ್ಥ ಬರುತ್ತೆ. ನಾವು ಯಾವುದೇ ಕೆಲಸ ಮಾಡ್ತಿದ್ರು ಅದರಲ್ಲಿ ಆಪ್ಟಿಮಿಸ್ಟ್ ಇರಬೇಕು. ನೀವೇ ಪೆಸಿಮಿಸ್ಟ್ ಇದ್ದರೆ ಮಾಡುವ ಕೆಲಸ ಪೂರ್ತಿಯಾಗಿ ಮುಗಿಯೋದಿಲ್ಲ ಅಂತ ಹೇಳ್ತಾ ಇದ್ದೀನಿ. Optimist opposite word is pessimist. ನಂತರ ಓರಲ್ ಅಂದರೆ ಮೌಖಿಕ ಅಥವಾ ಬಾಯಿ ಮಾತು. ಇದರ ಅಪೋಸಿಟ್ ವರ್ಡ್ is written ಅಂದರೆ ಬರೆದ ಅಂತಾಗುತ್ತೆ. ನಾವು ಆಫೀಸ್ಗಳಲ್ಲಿ ಅಥವಾ ಕಚೇರಿಗಳಲ್ಲಿ ಓರಲ್ ಆಗಿ ಹೇಳ್ತಾರೆ, ಆದರೆ ಅದು ಅಷ್ಟು ಸರಿ ಇರಲ್ಲ. ಆದರೆ ಓರಲ್ ವಿಷಯವನ್ನು ಬರೆದು ಕೊಟ್ಟರೆ, ಬರೆದು ಹೇಳಿದ್ರೆ ಅದು ಕನ್ಫರ್ಮ್ ಆಗುತ್ತೆ. Oral opposite word is written. Next word is ordinary ಅಂದರೆ ಸಾಮಾನ್ಯ. ಇದರ ಅಪೋಸಿಟ್ ವರ್ಡ್ is extraordinary ಅಂದರೆ ಅಸಾಧಾರಣ ಅಥವಾ ಅಸಾಮಾನ್ಯ ಅಂತ ಆಗುತ್ತೆ. ನಮ್ಮ ದೇಶದಲ್ಲಿ ಆರ್ಡಿನರಿ ಜನ ಅಥವಾ ಆರ್ಡಿನರಿ ಮನುಷ್ಯ PM ಆಗ್ಬೋದು, CM ಆಗ್ಬೋದು, ಕೊನೆಗೆ ಪ್ರೆಸಿಡೆಂಟ್ ಆಗ್ಬೋದು. ಅಂದರೆ ordinary man can become extraordinary man. ಸಾಮಾನ್ಯ ಮನುಷ್ಯ ಅಸಾಧಾರಣ ಸಾಧನೆ ಮಾಡಿ ಏನಾದರೂ ಆಗಲಿಕ್ಕೆ ಸಾಧ್ಯ ಇದೆ ನಮ್ಮ ಭಾರತದಲ್ಲಿ.
ನಂತರ ಓವರ್ ಅಂದರೆ ಮುಗಿದ ಅಥವಾ ಮುಗಿದಿದೆ ಅಂತ ಹೇಳುವಾಗ ಓವರ್ ಅನ್ನಬೇಕು. ಇದರ ಅಪೋಸಿಟ್ ವರ್ಡ್ ಇದು ಅಂಡರು ಅಥವಾ ಅಡಿ, ಅಂದರೆ ಅಡಿಯಲ್ಲಿ ಅಥವಾ ಬುಡದಲ್ಲಿ. ಹಾಗೆ ಓವರ್ ಅಂದರೆ ಕೂಡ ಅರ್ಥ ಮೇಲೆ ಅಂತ ಅರ್ಥ ಆಗುತ್ತೆ ಅಥವಾ ಮೇಲುಗಡೆ ಅಂತ ಹೇಳ್ಬೋದು. ಇದರ ಅಪೋಸಿಟ್ ವರ್ಡ್ ಇದು ಅಂಡರ್, ಅಂದರೆ ಅಡಿಯಲ್ಲಿ ಅಥವಾ ಬುಡದಲ್ಲಿ ಅಥವಾ ಕೆಳದಲ್ಲಿ ಅಂತ ಕೆಳಗಡೆ ಅಂತ ಹೇಳ್ಬೋದು. ಓವರ್ ಅಂದರೆ ಮೇಲೆ ಅಂತ ಬರುತ್ತೆ, ಮೇಲುಗಡೆ ಅಂತ ಬರುತ್ತೆ. ಇದರ ಅಪೋಸಿಟ್ ವರ್ಡ್ ಇದು ಅಂಡರು, ಅಂದರೆ ಅಡಿಯಲ್ಲಿ ಅಥವಾ ಬುಡದಲ್ಲಿ ಅಥವಾ ಕೆಳಗಡೆ ಅಂತ ಹೇಳಬೇಕಾಗುತ್ತೆ. ನಂತರ ಪೆಸಿಫೈ ಅಂದರೆ ಸಮಾಧಾನ ಮಾಡು. ಅಂದರೆ ಯಾರು ಯಾವುದೇ ವಿಷಯಕ್ಕೆ ಅಳ್ತಾ ಇದ್ದರೆ ಪೆಸಿಫೈ ಮಾಡಬೇಕು. ಇದರ ಅಪೋಸಿಟ್ ವರ್ಡ್ is irritate, ಅಂದರೆ ಕೆರಳಿಸು ಅಥವಾ ರೇಗಿಸು ಅಥವಾ ಸಿಟ್ಟಿಗೆಬ್ಬಿಸು ಅಂತ ಹೇಳೋಕ್ಕಾಗುತ್ತೆ. Pacify opposite word is irritate. ನಂತರ ಪಾರ್ಡನ್ ಅಂದರೆ ಕ್ಷಮಿಸು ಅಥವಾ ಕ್ಷಮಿಸಿ. ಇದರ ಅಪೋಸಿಟ್ ವರ್ಡ್ is punishment, ಅಂದರೆ ಶಿಕ್ಷೆ. ನಾವು ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ಯಾರಿಗಾದರೂ ಪಾರ್ಡನ್ ಮಾಡಬೇಕಾಗುತ್ತೆ. ಅದೇ ಚಿಕ್ಕ ಚಿಕ್ಕ ವಿಷಯಗಳಲ್ಲಿ ನಾವು ಯಾರಿಗೂ ಕೂಡ ಶಿಕ್ಷೆ ಕೊಡ್ಬೋದು ಅಥವಾ ಪನಿಷ್ಮೆಂಟ್ ಕೊಡ್ಬೋದು ಅಂತ ಹೇಳ್ತಾ ಇದ್ದೀನಿ. ನಂತರ ಪರ್ಟಿಕ್ಯುಲರ್ ಅಂದರೆ ಅರ್ಥ ನಿರ್ದಿಷ್ಟ ಅಥವಾ ವಿಶೇಷ ಅಂತ ಆಗುತ್ತೆ. ಇದರ ವಿರುದ್ಧ ಪದ ಇದು ಆರ್ಡಿನರಿ, ಅಂದರೆ ಸಾಮಾನ್ಯ. ನಂತರ ಪೇಷನ್ಸ್ ಅಂದರೆ ತಾಳ್ಮೆ. ಇದರ ಅಪೋಸಿಟ್ ವರ್ಡ್ is impatience, ಅಂದರೆ ಅಸಹನೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತು ನಾಳೆ ಬೆಳಗ್ಗೆ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷು antonyms ಬಗ್ಗೆ ತಿಳ್ಕೊಳ್ಳೋಣ, ಅಂದರೆ ವಿರುದ್ಧ ಪದಗಳನ್ನ ತಿಳ್ಕೊಳ್ಳೋಣ, ಕಲಿಯೋಣ. ನೋಡ್ತಾರೆ, ಪೂರ್ತಿಯಾಗಿ ನೋಡಿ, ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ subscribe ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you much.